ಶ್ರೀಮದ್ ಭಗವದ್ಗೀತೆ ಮೊದಲನೆಯ ಅಧ್ಯಾಯ, ಅರ್ಜುನ ವಿಷಾದ ಯೋಗ. ಅಸ್ಮಾಕಂ ತು ವಿಶಿಷ್ಟಾಯೇ ತಾನ್ ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಇದು ಭಗವದ್ಗೀತೆಯ 7ನೇ ಶ್ಲೋಕವಾಗಿದೆ. ಪಾಂಡವರ ಸೇನೆಯಲ್ಲಿನ ಪ್ರಮುಖ ಯೋಧರನ್ನು ಹೆಸರಿಸಿದ ನಂತರ ದುರ್ಯೋಧನನು ಈಗ ತನ್ನದೇ ಆದ ಕೌರವ ಸೇನೆಯಲ್ಲಿರುವ ಪ್ರಮುಖ ಯೋಧರನ್ನು ದ್ರೋಣಾಚಾರ್ಯರಿಗೆ ಪರಿಚಯಿಸಲು ಪ್ರಾರಂಭಿಸುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಅಸ್ಮಾಕಂ ತು ವಿಶಿಷ್ಟಾಯೇ, ನಮ್ಮಲ್ಲಿ ಪ್ರಮುಖರು ಯಾರಿದ್ದಾರೋ, ತಾನ್ ನಿಬೋಧ ದ್ವಿಜೋತ್ತಮ, ಅವರನ್ನು ತಿಳಿದುಕೊಳ್ಳಿ ದ್ವಿಜೋತ್ತಮರೇ. ನಾಯಕ ಮಮ ಸೈನ್ಯಸ್ಯ, ನನ್ನ ಸೈನ್ಯದ ನಾಯಕರನ್ನು, ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ, ನಿಮ್ಮ ಅರಿವಿಗಾಗಿ ನಾನು ಹೇಳುತ್ತಿದ್ದೇನೆ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ದ್ವಿಜೋತ್ತಮರೇ, ಈಗ ನಮ್ಮ ಸೇನೆಯಲ್ಲಿರುವ ಅತ್ಯಂತ ಪ್ರಮುಖರಾದ ಶ್ರೇಷ್ಠರಾದ ಯೋಧರು ಯಾರಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಿ. ನನ್ನ ಸೇನೆಯ ನಾಯಕರನ್ನು ನಿಮ್ಮ ಅರಿವಿಗಾಗಿ ನಾನು ನಿಮಗೆ ಹೇಳುತ್ತೇನೆ. ಈ ಶ್ಲೋಕವು ದುರ್ಯೋಧನನ ಸಂಭಾಷಣೆಯಲ್ಲಿ ಒಂದು ತಿರುವು ನೀಡುತ್ತದೆ. ಪಾಂಡವರ ಬಲವನ್ನು ವಿವರಿಸಿದ ನಂತರ ಅವನು ತನ್ನ ಸೇನೆಯು ಅವರಿಗಿಂತ ಕಮ್ಮಿ ಇಲ್ಲ ಎಂದು ತೋರಿಸಲು ಬಯಸುತ್ತಾನೆ. ದ್ವಿಜೋತ್ತಮ ಎಂದು ದ್ರೋಣರನ್ನು ಸಂಬೋಧಿಸುವುದು ಅವನ ಗೌರವದ ಸಂಕೇತವಾದರೂ, ಇದು ಗುರುಗಳನ್ನು ತಮ್ಮ ಕಡೆಯ ಬಲವನ್ನು ನೋಡುವಂತೆ ಮತ್ತು ಯುದ್ಧಕ್ಕೆ ತಮ್ಮ ಪಾತ್ರವನ್ನು ಗಂಭೀರವಾಗಿ ಪರಿಗಣಿಸುವಂತೆ ಪ್ರಚೋದಿಸುವ ಒಂದು ವಿಧಾನವೂ ಆಗಿದೆ. ದುರ್ಯೋಧನನು ತನ್ನ ಸೇನಾ ನಾಯಕರನ್ನು ಹೆಸರಿಸುವ ಮೂಲಕ ತಮ್ಮ ಸೇನೆಯು ಬಲಿಷ್ಠವಾಗಿದೆ ಎಂದು ಹೇಳಲು ಸಿದ್ಧನಾಗುತ್ತಾನೆ.